ಮಗು ಅನನ್ಯ ಅನ್ನೋದು ಸತ್ಯ, ಹಾಗೆ ಆಕೆ ಕಾಣೆ ಆಗಿರೋದು ಸತ್ಯ. ಅಪಪ್ರಚಾರ ಮಾಡುವವರು ಸುಳ್ಳು ಕತೆಗಳನ್ನ ನನ್ನ ಸುತ್ತ ಹೆಣಿತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ಇದೆಲ್ಲಾ ವಿಚಾರವನ್ನ ಎಸ್ಐಟಿ ತನಿಖೆ ಮಾಡಿ ಸತ್ಯವನ್ನ ಹೊರಗೆ ತೆಗಿಬೇಕು ಅನ್ನೋ ವಿಶ್ವಾಸ ನನಗಿದೆ ಅಂತ ಹೇಳಿ ಸುಜಾತಾ ಭಟ್ ಅವರು ನಮ್ಮ ಪ್ರತಿನಿಧಿ ಮುತ್ತಪ್ಪ ಅವರ ಜೊತೆಯಲ್ಲಿ ನಡೆಸಿರುವ ಸುದೀರ್ಘವಾದ ಫೋನ್ ಸಂಭಾಷಣೆ ಇದು. ಮಗುವನ್ನ ಬೇರೆಯವ್ರ ಕೈಲಿ ಕೊಟ್ಟಿದ್ದೆ, ಅವ್ರು ಸಾಕ್ತಾ ಇದ್ರು. ನಮ್ಮ ಕುಟುಂಬಸ್ಥರಿಗೆ ಮಗು ಇನ್ನೂ ಜೀವಂತವಾಗಿದೆ ಅಂದ್ರೆ ನನ್ನನ್ನ ಹಾಗೆ ಮಗುವನ್ನ ಜೀವಂತವಾಗಿ ಬಿಡ್ತಿರ್ಲಿಲ್ಲ. ಹೀಗಾಗಿ ಆ ಭಯದಲ್ಲಿ ನನಗೆ ಮಕ್ಕಳಿಲ್ಲ ಅಂತ ಹೇಳಿದ್ದೆ. ನಾಯಿ ಪ್ರೇಮಿ ಆಗಿರೋದ್ರಲ್ಲಿ ತಪ್ಪೇನಿದೆ? ಆ ಸಂದರ್ಭದಲ್ಲಿ, ಆ ಸಂದರ್ಶನ ಆಗೋ ಸಂದರ್ಭದಲ್ಲಿ ನನಗೆ ಮಗು ಇದೆ ಅನ್ನೋ ವಿಚಾರ ಗೊತ್ತಾಗಿದ್ದಿದ್ರೆ ನನ್ನ ಜೀವಕ್ಕೆ ಅಪಾಯ ಇತ್ತು. ಹೀಗಾಗೇನೆ ನಾನು ಮಕ್ಕಳಿಲ್ಲ ಅಂತ ಹೇಳಿ ಸುಳ್ಳು ಹೇಳಿದ್ದೆ ಅಂತ ಹೇಳಿ ಸುಜಾತಾ ಭಟ್ ರಿಪಬ್ಲಿಕ್ ಕನ್ನಡದ ಪ್ರತಿನಿಧಿ ಜೊತೆಯಲ್ಲಿ ಮಾತನಾಡಿದ್ದಾರೆ. ಇಷ್ಟು ಮಾತ್ರವಲ್ಲ, ಯಾರ ಮನೆಯ ಸೊಸೆ ಅಂತ ಹೇಳಿ ಈಗ ಫೋಟೋ ಬಹಿರಂಗ ಆಗ್ತಾ ಇದೆ, ಆ ವ್ಯಕ್ತಿಯ ಜೊತೆಯಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಲೀವಿನ್ನಲ್ಲಿದ್ದೆ ಅಂತ ಕೂಡ ಸುಜಾತ ಅವರು ಒಪ್ಪಿಕೊಂಡಿದ್ದಾರೆ, ಮಾತನಾಡಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮುತ್ತಪ್ಪ ನೀಡ್ತಾ ಹೋಗ್ತಾರೆ. ಮುತ್ತಪ್ಪ, ಸುದೀರ್ಘವಾದ ಮಾತುಕತೆ ನಡೆಸಿದ್ದಾರೆ ಸುಜಾತ ಅವರು. ಅಪಪ್ರಚಾರ ಮಾಡಬೇಡಿ ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದಾರೆ. ಜೊತೆಗೆ ಅನನ್ಯ ಭಟ್ ಅನ್ನೋ ಮಗಳಿದ್ದಿದ್ದು ಸತ್ಯ ಅಂತ ಕೂಡ ಸುಜಾತ ಅವರು ಹೇಳ್ತಿದ್ದಾರೆ. ಮತ್ತೇನ್ ಮಾಹಿತಿ ಇದೆ ಇವಾಗ?
ಸ್ಮಿತಾ, ಈ ಒಂದು ಅನನ್ಯ ಭಟ್ನ ಕೇಸು ಆರಂಭದಿಂದಲೂ ಕೂಡ ಸಾಕಷ್ಟು ಗೊಂದಲದಲ್ಲಿರುವಂತದ್ದು, ಜೊತೆಗೆ ಸಾಕಷ್ಟು ಪ್ರಶ್ನೆಗಳನ್ನ ಉದ್ಭವ ಮಾಡುವಂತಹ ಒಂದು ಕೇಸ್ ಆಗಿತ್ತು. ಈ ಸುಜಾತ ಭಟ್ ಅವರು ದೂರು ಕೊಡುವಂತಹ ಸಂದರ್ಭದಲ್ಲಿ ಸೂಕ್ತವಾದಂತಹ ದಾಖಲಾತಿಗಳನ್ನ ಎಸ್ I T ಅಧಿಕಾರಿಗಳ ಮುಂದೆ ಇಟ್ಟಿದ್ರೆ ಈ ಎಲ್ಲಾ ಗೊಂದಲಗಳು ಕೂಡ ಇರ್ತಾ ಇರಲಿಲ್ಲ. ಆದ್ರೆ ಏಕಾಏಕಿ ತನ್ನ ಮಗಳ ಫೋಟೋ ಇಲ್ಲ ಅಂತ ಹೇಳ್ತಿದ್ದಂತಹ ಸುಜಾತ ಅವರು ಏಕಾಏಕಿ ಫೋಟೋನ ರಿಲೀಸ್ ಮಾಡ್ತಿದ್ದಂಗೆನೆ ಎಸ್ I T ಅಧಿಕಾರಿಗಳು ತನಿಖೆಗೆ ಇಳಿತಾರೆ. republic kannada ತಂಡ ಕೂಡ ಇದನ್ನ ತನಿಖೆಗೆ ಮುಂದಾದಂತಹ ಸಂದರ್ಭದಲ್ಲಿ ನಮಗೆ ಸಿಕ್ಕಿದ್ದು ವಸಂತ ಅವರ ಫೋಟೋ. ವಸಂತ ಯಾರು ಅಂತ ನಾವು ಬೆಳಗಿನ ಕೂಡ ಹೇಳ್ತಾ ಇದ್ವಿ. ಯಾವ ಸುಜಾತ ಭಟ್ ಯಾರ ಜೊತೆಗೆ ಲಿವಿಂಗ್ ಅಲ್ಲಿ ಇದ್ರು ಅವರ ಸೊಸೆಯ ಫೋಟೋ ಅದು ಅಂತ ಹೇಳ್ಬಿಟ್ಟು ನಾವು ಅದನ್ನ ವಾದ ಮಾಡ್ತಾನೆ ಇದ್ವಿ. ಇದಾದ ನಂತರದಲ್ಲಿ ಆ ಕುಟುಂಬಸ್ಥರು ಕೂಡ ಹೇಳ್ತಾ ಇದ್ರು ವಸಂತ ಫೋಟೋನೇ ಇವರು ತೋರಿಸ್ತಾ ಇದ್ದಾರೆ ಅಂತೇಳಿ. ಇದರ ಸ್ಪಷ್ಟೀಕರಣ ಪಡೆದುಕೊಳ್ಳೋದಕ್ಕೆ ನಾನು ಏನು ಈ ಸುಜಾತ ಭಟ್ರನ್ನ ಕರೆ ಮಾಡಿದಾಗ ಒಬ್ಬ ವ್ಯಕ್ತಿ ಹಾಗೆ ಏಳು ಜನ ಇರ್ಬೇಕು ಇಲ್ವಾ ಇರ್ತಾರೆ, ಹೀಗೆ ಎಲ್ಲ ಪ್ರಶ್ನೆ ನಮ್ಮನ್ನ ತಿರುಗು ಪ್ರಶ್ನೆ ಕೇಳುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಹಾಗೆ ಏಳು ಜನ ಇರ್ತಾರೆ, ಅದ್ರಲ್ಲೂ ಕೂಡ ಈ ಒಂದು ಕೇಸ್ ಕೂಡ ಇರ್ಬೋದು. ಆದ್ರೆ ನಾನು ತೋರಿಸಿರುವಂತಹ ಫೋಟೋ ಏನಿದೆ ಅದು ನನ್ನ ಮಗಳ ಅನನ್ಯ ಇದೆ, ಅವಳು ಅವಳ ತಂದೆಯ ಹೋಲಿಕೆ ಆಗಿದ್ದಾಳೆ ಅಂತ ಹೇಳ್ಬಿಟ್ಟು ಸ್ಪಷ್ಟೀಕರಣ ಕೊಡುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಇದರ ಜೊತೆಗೆ ಅವರ ಮೇಲೆ ಇದ್ದಂತಹ ಏನು ಆರೋಪಗಳಿದ್ವು ಅಂದ್ರೆ ಒಂದು ಪೇಪರ್ಗೆ ಸಂದರ್ಶನ ಕೊಡುವಂತಹ ಸಂದರ್ಭದಲ್ಲಿ ಶ್ವಾನ ಪ್ರಿಯರು ಇವರೆಲ್ಲರೂ ಕೂಡ ಮಕ್ಕಳಿಲ್ಲದವರಿಗೆ ಶ್ವಾನಗಳೇ ಮಕ್ಕಳು ಅನ್ನೋ ಹಾಗೆ ಏನು ಬರೆದಿದ್ರು. ಆ ಸಂದರ್ಭದಲ್ಲಿ ನನ್ನ ಮಗು ಇತ್ತು, ಆದ್ರೆ ಅದನ್ನ ರಿವೀಲ್ ಮಾಡೋಕೆ ಆಗ್ತಿರ್ಲಿಲ್ಲ. ಒಂದೊಮ್ಮೆ ರಿವೀಲ್ ಮಾಡಿದ್ರೆ ನನ್ನ ಮಗುವಿನ ಪ್ರಾಣಕ್ಕೆ ಒಂದು ಸಂಸ್ಕಾರ ಇತ್ತು, ಹಾಗಾಗಿ ನಾನು ಯಾವುದೇ ರೀತಿಯಾದಂತಹ ಒಂದು ಮಾಹಿತಿಯನ್ನು ಹಂಚಿಕೊಂಡಿಲ್ಲ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದಾರೆ. ಜೊತೆಗೆ ನನ್ನ ಮಗಳು ಇದ್ಲು ಅನ್ನೋದಕ್ಕೆ ನನ್ನ ಬಳಿ ಬಲವಾದಂತಹ ಸಾಕ್ಷ್ಯಗಳಿದಾವೆ, ಆ ಎಲ್ಲಾ ಸಾಕ್ಷ್ಯಗಳನ್ನು ಕೂಡ ಎಸ್ I T ಅಧಿಕಾರಿಗಳ ಮುಂದೆ ಇಡುವಂತಹ ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈಗ ಸುಜಾತ ಭಟ್ ಅವರು ಕೂಡ ನಾನು republic kannada ಕ್ಕೆ ಹೇಳುವಂತಹ ಸಂದರ್ಭದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ್ರೆ ಈ ಫೋಟೋ ರಿವೀಲ್ ಆಗ್ತಿದ್ದಂಗೆನೆ ಈಗ ವಸಂತ ಅವರ ಕುಟುಂಬಸ್ಥರು ಕೂಡ ಒಂದು ಫೋಟೋವನ್ನ ತೋರಿಸಿದ್ದಾರೆ. ನನ್ನ ಮಗಳ ಫೋಟೋವನ್ನೇ ಇವರು ಅನನ್ಯ ಭಟ್ ಅಂತ ಹೇಳಿ ಸುಜಾತಾ ಭಟ್ ಅವರು ತೋರಿಸ್ತಿದ್ದಾರೆ, ಅದು ಸುಳ್ಳು ಅಂತ ಹೇಳ್ತಿದ್ದಾರೆ. ಹೀಗಾಗಿ ಎಸ್ I T ಅಧಿಕಾರಿಗಳು ಇದನ್ನ ತನಿಖೆ ನಡೆಸಿ ಇದರ ಸತ್ಯಾಸತ್ಯತೆಯನ್ನ ತಿಳಿಸಬೇಕಾಗಿರುವಂತದ್ದು. ಸ್ಮಿತಾ,
ಈಗ ಆಕೆ ತನ್ನ ಬಳಿ ಸಾಕ್ಷ್ಯಗಳು ಇದೆ ಅಂತ ಹೇಳ್ತಿದ್ದಾರೆ. ಎಸ್ I T ಅಧಿಕಾರಿಗಳಿಗೆ ಇದನ್ನು ತಲುಪಿಸಿದ್ದಾರಾ? ಮೊದಲ ಪ್ರಶ್ನೆ. ಅವರ ವಕೀಲರಾದ ಮಂಜುನಾಥ್ ಕೂಡ republic kannada ದ ಬಳಿಯಲ್ಲಿ ಮಾತನಾಡಿದ್ರು, ಅವರಿಗೂ ಕೂಡ ಹೆಚ್ಚಿನ ಮಾಹಿತಿಗಳಿಲ್ಲ, ದಾಖಲೆ ಇದೆ ಅಂತ ಹೇಳಿದ್ದಾರೆ, ಅದರ ಆಧಾರದ ಮೇಲೆ ಅವ್ರ ಪರವಾಗಿ ವಕಾಲತ್ತು ವಹಿಸ್ತಿರೋದಾಗಿ ಹೇಳ್ತಿದ್ದಾರೆ. ಅಂದ್ರೆ ಸುಜಾತಾ ಭಟ್ ಅವರು ಒಂದಷ್ಟು ಸ್ಪಷ್ಟೀಕರಣ ನೀಡೋ ಪ್ರಯತ್ನ ಮಾಡಿದ್ರು ಕೂಡ ಈ ಕೇಸ್ನಲ್ಲಿ ಸಾಕಷ್ಟು ಅನುಮಾನಗಳು ಇನ್ನೂ ಬಾಕಿ ಉಳಿದಿದೆ. ಮುತ್ತಪ್ಪ,
ಸ್ಮಿತಾ, ಇದು ಕೇವಲ ಬಾಯಿಯಲ್ಲಿ ಮಾತ್ರ ಇದನ್ನು ಹೇಳ್ತಿರುವಂತ ನನ್ನ ಬಳಿ ಎಲ್ಲಾ ಸಾಕ್ಷಿಗಳಿದಾವೆ ಅಂತ ಹೇಳಿ ನಾವು ವಿಚಾರ ತಾವು ಹೇಳಿದಾಗೆ ಸತ್ಯ. ಎಸ್ I T ಅಧಿಕಾರಿಗಳಿಗೂ ಕೂಡ ಸೂಕ್ತವಾದಂತಹ ದಾಖಲಾತಿಗಳನ್ನ ಕೊಟ್ಟಿಲ್ಲ, ಮಗಳ ಫೋಟೋನು ಕೂಡ ಸರಿಯಾಗಿ ತೋರಿಸಿರ್ಲಿಲ್ಲ. ಅವರ ಮಗಳೇ ಅನ್ನೋದಕ್ಕೆ ಅಥವಾ ಅನನ್ಯ ಭಟ್ ಅನ್ನೋ ಒಂದು ಯುವತಿ ಇದ್ಲು ಅನ್ನೋದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷಿಗಳನ್ನ ಎಸ್ I T ಅಧಿಕಾರಿಗಳೇ ಕೊಟ್ಟಿಲ್ಲ. ಹೋಗ್ಲಿ, ಎಸ್ I T ಅಧಿಕಾರಿ ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಅವರ ಪರವಾಗಿ ವಾದ ಮಾಡ್ತಿರುವಂತಹ ವಕೀಲ ಮಂಜುನಾಥ್ ಅವ್ರಿಗೂ ಕೂಡ ಕೇವಲ ತೋರಿಸಿದ್ದು ಒಂದು ಫೋಟೋ ಮಾತ್ರ. ಆ ಫೋಟೋನ ಹೊರತುಪಡಿಸಿದ್ರೆ ಅನನ್ಯ ಭಟ್ ಅವರ ಒಂದು ಏನು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತ ದಾಖಲಾತಿ ಆಗಿರ್ಬೋದು, ಅವರ ಜನನ ಪ್ರಮಾಣ ಪತ್ರ ಆಗಿರ್ಬೋದು, ಅಥವಾ ಅವರು ಮಣಿಪಾಲ್ ಮೆಡಿಕಲ್ ಕಾಲೇಜ್ಗೆ ಏನು ದಾಖಲಾತಿ ಪಡೆದುಕೊಂಡ್ರು ಆ ದಾಖಲಾತಿ ಅದ್ಯಾವುದನ್ನು ಕೂಡ ವಕೀಲರು ಕೂಡ ತೋರಿಸಿಲ್ಲ. ಹೀಗಾಗಿ ವಕೀಲರು ಕೂಡ ಸ್ಪಷ್ಟವಾಗಿ ಹೇಳಿದ್ರು, ನನಗೆ ಫೋಟೋ ಹೊರತುಪಡಿಸಿ ಯಾವುದೇ ರೀತಿಯಾದಂತಹ ದಾಖಲಾತಿಗಳು ನನ್ನ ಬಳಿ ಇಲ್ಲ, ಕೇವಲ ಮಾನವೀಯತೆಯ ದೃಷ್ಟಿಯಿಂದ ಮಾತ್ರ ನಾನು ಅವರಿಗೆ ಬೆಂಬಲವನ್ನು ಸೂಚಿಸಿದ್ದೇನೆ. ಸಪೋಸ್ ಏನಾದ್ರೂ ಅವರು ಸುಳ್ಳು ಹೇಳ್ತಾ ಇದ್ರೆ ಕಾನೂನು ರೀತಿಯಿಂದ ಅವರಿಗೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಮಂಜುನಾಥ್ ಅವರು ಕೂಡ ತಮ್ಮ ವಾದವನ್ನ ಮಂಡನೆ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಮತ್ತೊಂದು ಕಡೆ ಎಸ್ I T ಅಧಿಕಾರಿಗಳಿಗೆ ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಅಧಿಕೃತ ದಾಖಲಾತಿಗಳನ್ನ ಸುಜಾತಾ ಭಟ್ ಅವರು ನೀಡಿಲ್ಲ. ಯಾಕೆ ನೀಡಿಲ್ಲ ಅಂತಂದ್ರೆ ಅವರ ಬಳಿ ದಾಖಲಾತಿಗಳು ಇಲ್ಲ ಅನ್ನೋದು ಕೆಲವೊಂದಿಷ್ಟು ಜನರ ವಾದ ಆಗಿರುವಂತದ್ದು. ಆದ್ರೆ ಸುಜಾತಾ ಭಟ್ ಅವರು ಹೇಳ್ತಾ ಇದ್ರು, ನನ್ನ ಬಳಿ ಎಲ್ಲಾ ರೀತಿಯ ದಾಖಲಾತಿಗಳಿದಾವೆ, ತನಿಖೆ ನಡೆಸಲಿ, ಆಗ ನಾನು ಕೊಡ್ತೀನಿ ಅಂತೇಳಿ ಹೇಳ್ತಿರುವಂತದ್ದು. ಈಗ ನಮಗೆ ಕೊಟ್ಟಿರುವಂತಹ ಸ್ಪಷ್ಟೀಕರಣ ಕೂಡ ನಾವು ನೋಡ್ತಾ ಇದ್ವಿ, ಅದರಲ್ಲಿ ನನ್ನ ಮಗಳ ಫೋಟೋನೇ ನಾನು ತೋರಿಸಿದ್ದು, ಬೇರೆ ಯಾರ ಫೋಟೋನು ಕೂಡ ನಾನು ತೋರಿಸಲ್ಲ ಅಂತ ಹೇಳ್ಬಿಟ್ಟು ಕೂಡ ವಾದ ಮಾಡ್ತಿದ್ದಾರೆ. ಹೀಗಾಗಿ ಈ ಪ್ರತಿ ಹಂತದಲ್ಲೂ ಕೂಡ ಸುಜಾತಾ ಭಟ್ ಅವರ ಹೇಳಿಕೆಗಳೇನಿದ್ದಾವೆ ಅವುಗಳು ಸಾಕಷ್ಟು ಅನುಮಾನಕ್ಕೆ ದಾರಿ ಮಾಡಿಕೊಟ್ಟಿದ್ದಾವೆ. ಸದ್ಯಕ್ಕೆ ಆ ಎಲ್ಲಾ ಅನುಮಾನಗಳಿಗೆ ಸಂಬಂಧಪಟ್ಟಂತೆ ಸುಜಾತಾ ಭಟ್ ಅವರೇ ಉತ್ತರ ಕೊಡಬೇಕಾಗತ್ತೆ. ಸ್ಮಿತಾ,
ಆ ಇದ್ರ ಜೊತೆಯಲ್ಲಿ ನಿಮ್ ಜೊತೆ ಮಾತನಾಡುವಾಗ ಹೇಳ್ತಾರೆ ಒಂದೇ ಹೋಲಿಕೆಯ ಐದಾರು ಜನ ಇರ್ತಾರೆ ಅಂತ ಮಾತಿದೆ ಅಂತ. ಆದ್ರೆ ಒಂದು ಅನುಮಾನ ಇರೋದು, ಈಗ ಅನನ್ಯಾ ಭಟ್ ಅವರು ಜೊತೆಯಲ್ಲಿ ಸುಜಾತಾ ಭಟ್ ಅವರು ಕೇರ್ ಟೇಕರ್ ಆಗಿ ಕೆಲಸ ಮಾಡ್ತಿದ್ದ ಮನೆಯವರ ಸೊಸೆ, ಇವರಿಬ್ರು ಕೂಡ ಒಂದೇ ಹೋಲಿಕೆಯಲ್ಲಿ ಇರ್ಲಿಕ್ಕೆ ಹೇಗ್ ಸಾಧ್ಯ ಅಂತ ಹೇಳಿ.
ನಿಜ ಸುತ್ತ ಈ ವಿಚಾರಕ್ಕೆ ಸಂಬಂಧಪಟ್ಟು ಕೂಡ ನಾವು ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಸುಜಾತ ಭಟ್ ಅವರು ಸರಿಯಾದಂತಹ ಉತ್ತರವನ್ನ ಕೊಡಲಿಲ್ಲ. ಅವರ ವಾದ ಏನಿತ್ತು ಆ ವಾದಕ್ಕೇನೆ ಅವರು ಸ್ಟಿಪನ್ ಆಗಿದ್ರು. ಅಂದ್ರೆ ನನ್ನ ಮಗಳ ಫೋಟೋ ನಾನು ತೋರಿಸಿದ್ದು, ಯಾವ ವಸಂತನ ಫೋಟೋ ಕೂಡ ನಾನು ತೋರಿಸಿಲ್ಲ. ನನ್ನ ಮಗಳು ನಾನು ಯಾರ ಜೊತೆಗೆ ಹಿಂದೆ ಲಿವಿಂಗ್ ಅಲ್ಲಿ ಇದ್ರೋ ಅವರ ಹೋಲಿಕೆಯಲ್ಲಿರುವಂತಹ ಮಗಳು. ಅವಳು ಹುಟ್ಟಿದಾಗ ಅವಳನ್ನ ಕೊಲೆ ಮಾಡೋದಕ್ಕೆ ನಮ್ಮ ಕುಟುಂಬಸ್ಥರು ಪ್ರಯತ್ನ ಪಟ್ಟರು. ಆಗ ನಾನು ಅವಳನ್ನ ರಕ್ಷಣೆ ಮಾಡೋದಕ್ಕೆ ಮಂಗಳೂರು ಮೂಲದವರಿಗೆ ನಾನು ಕೊಟ್ಟಿದ್ದೆ ಅನ್ನೋ ಒಂದು ವಿಚಾರ ಕೂಡ ಈಗ ರಿವೀಲ್ ಮಾಡಿರುವಂತದ್ದು. ಇದಾದ ನಂತರದಲ್ಲಿ ಇವರು ನೇರವಾಗಿ ಏನು ಬೇರೆ ಬೇರೆ ಭಾಗದಲ್ಲಿ ಇವರು ವಾಸ ಮಾಡ್ತಾರೆ. ಈಗ ಬೆಂಗಳೂರಿಗೆ ಬಂದು ಏನು ರಂಗಪ್ರಸಾದ್ ಅವರ ಕುಟುಂಬದಲ್ಲೂ ಕೂಡ ಸೇರ್ಪಡೆ ಆಗ್ತಾರೆ. ಹೀಗಾಗಿ ಈ ಫೋಟೋ ಸಂಬಂಧಪಟ್ಟಂತೆ ಈಗಾಗಲೇ ರಂಗಪ್ರಸಾದ್ ಅವರ ಕುಟುಂಬಸ್ಥರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಅದು ವಸಂತ ಅವರ ಫೋಟೋ, ಕಾಲೇಜ್ ಟೈಮ್ ಇದ್ದಂತಹ ಫೋಟೋ.
ಮಗು ಅನನ್ಯ ಅನ್ನೋದು ಸತ್ಯ, ಹಾಗೆ ಆಕೆ ಕಾಣೆ ಆಗಿರೋದು ಸತ್ಯ. ಅಪಪ್ರಚಾರ ಮಾಡುವವರು ಸುಳ್ಳು ಕತೆಗಳನ್ನ ನನ್ನ ಸುತ್ತ ಹೆಣಿತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ಇದೆಲ್ಲಾ ವಿಚಾರವನ್ನ ಎಸ್ಐಟಿ ತನಿಖೆ ಮಾಡಿ ಸತ್ಯವನ್ನ ಹೊರಗೆ ತೆಗಿಬೇಕು ಅನ್ನೋ ವಿಶ್ವಾಸ ನನಗಿದೆ ಅಂತ ಹೇಳಿ ಸುಜಾತಾ ಭಟ್ ಅವರು ನಮ್ಮ ಪ್ರತಿನಿಧಿ ಮುತ್ತಪ್ಪ ಅವರ ಜೊತೆಯಲ್ಲಿ ನಡೆಸಿರುವ ಸುದೀರ್ಘವಾದ ಫೋನ್ ಸಂಭಾಷಣೆ ಇದು. ಮಗುವನ್ನ ಬೇರೆಯವ್ರ ಕೈಲಿ ಕೊಟ್ಟಿದ್ದೆ, ಅವ್ರು ಸಾಕ್ತಾ ಇದ್ರು. ನಮ್ಮ ಕುಟುಂಬಸ್ಥರಿಗೆ ಮಗು ಇನ್ನೂ ಜೀವಂತವಾಗಿದೆ ಅಂದ್ರೆ ನನ್ನನ್ನ ಹಾಗೆ ಮಗುವನ್ನ ಜೀವಂತವಾಗಿ ಬಿಡ್ತಿರ್ಲಿಲ್ಲ. ಹೀಗಾಗಿ ಆ ಭಯದಲ್ಲಿ ನನಗೆ ಮಕ್ಕಳಿಲ್ಲ ಅಂತ ಹೇಳಿದ್ದೆ. ನಾಯಿ ಪ್ರೇಮಿ ಆಗಿರೋದ್ರಲ್ಲಿ ತಪ್ಪೇನಿದೆ? ಆ ಸಂದರ್ಭದಲ್ಲಿ, ಆ ಸಂದರ್ಶನ ಆಗುವ ಸಂದರ್ಭದಲ್ಲಿ ನನಗೆ ಮಗು ಇದೆ ಅನ್ನೋ ವಿಚಾರ ಗೊತ್ತಾಗಿದ್ದಿದ್ರೆ ನನ್ನ ಜೀವಕ್ಕೆ ಅಪಾಯ ಇತ್ತು. ಹೀಗಾಗೇನೆ ನಾನು ಮಕ್ಕಳಿಲ್ಲ ಅಂತ ಹೇಳಿ ಸುಳ್ಳು ಹೇಳಿದ್ದೆ ಅಂತ ಹೇಳಿ ಸುಜಾತಾ ಭಟ್ ರಿಪಬ್ಲಿಕ್ ಕನ್ನಡದ ಪ್ರತಿನಿಧಿ ಜೊತೆಯಲ್ಲಿ ಮಾತನಾಡಿದ್ದಾರೆ. ಇಷ್ಟು ಮಾತ್ರವಲ್ಲ, ಯಾರ ಮನೆಯ ಸೊಸೆ ಅಂತ ಹೇಳಿ ಈಗ ಫೋಟೋ ಬಹಿರಂಗ ಆಗ್ತಾ ಇದೆ, ಆ ವ್ಯಕ್ತಿಯ ಜೊತೆಯಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಲಿವಿನ್ ನಲ್ಲಿದ್ದೆ ಅಂತ ಕೂಡ ಸುಜಾತ ಅವರು ಒಪ್ಪಿಕೊಂಡಿದ್ದಾರೆ, ಮಾತನಾಡಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಮುತ್ತಪ್ಪ ನೀಡ್ತಾ ಹೋಗ್ತಾರೆ. ಮುತ್ತಪ್ಪ, ಸುದೀರ್ಘವಾದ ಮಾತುಕತೆ ನಡೆಸಿದ್ದಾರೆ ಸುಜಾತ ಅವರು. ಅಪಪ್ರಚಾರ ಮಾಡಬೇಡಿ ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದಾರೆ. ಜೊತೆಗೆ ಅನನ್ಯ ಭಟ್ ಅನ್ನೋ ಮಗಳಿದ್ದಿದ್ದು ಸತ್ಯ ಅಂತ ಕೂಡ ಸುಜಾತ ಅವರು ಹೇಳ್ತಿದ್ದಾರೆ. ಮತ್ತೇನ್ ಮಾಹಿತಿ ಇದೆ ಇವಾಗ?
ಸ್ಮಿತಾ, ಈ ಒಂದು ಅನನ್ಯ ಭಟ್ನ ಕೇಸು ಆರಂಭಕ್ಕಿಂದಲೂ ಕೂಡ ಸಾಕಷ್ಟು ಗೊಂದಲದಲ್ಲಿರುವಂತದ್ದು, ಜೊತೆಗೆ ಸಾಕಷ್ಟು ಪ್ರಶ್ನೆಗಳನ್ನ ಉದ್ಭವ ಮಾಡುವಂತಹ ಒಂದು ಕೇಸ್ ಆಗಿತ್ತು. ಈ ಸುಜಾತ ಭಟ್ ಅವರು ದೂರು ಕೊಡುವಂತಹ ಸಂದರ್ಭದಲ್ಲಿ ಸೂಕ್ತವಾದಂತಹ ದಾಖಲಾತಿಗಳನ್ನ ಎಸ್ I T ಅಧಿಕಾರಿಗಳ ಮುಂದೆ ಇಟ್ಟಿದ್ರೆ ಈ ಎಲ್ಲಾ ಗೊಂದಲಗಳು ಕೂಡ ಇರ್ತಾ ಇರಲಿಲ್ಲ. ಆದ್ರೆ ಏಕಾಏಕಿ ತನ್ನ ಮಗಳ ಫೋಟೋ ಇಲ್ಲ ಅಂತ ಹೇಳ್ತಿದ್ದಂತಹ ಸುಜಾತ ಅವರು ಏಕಾಏಕಿ ಫೋಟೋನ ರಿಲೀಸ್ ಮಾಡ್ತಿದ್ದಂಗೆ ಎಸ್ I T ಅಧಿಕಾರಿಗಳು ತನಿಖೆಗೆ ಇಳಿತಾರೆ. republic kannada ತಂಡ ಕೂಡ ಇದನ್ನ ತನಿಖೆಗೆ ಮುಂದಾದಂತಹ ಸಂದರ್ಭದಲ್ಲಿ ನಮಗೆ ಸಿಕ್ಕಿದ್ದು ವಸಂತ ಅವರ ಫೋಟೋ. ವಸಂತ ಯಾರು ಅಂತ ನಾವು ಬೆಳಗಿನ ಕೂಡ ಹೇಳ್ತಾ ಇದ್ವಿ. ಯಾವ ಸುಜಾತ ಭಟ್ ಯಾರ ಜೊತೆಗೆ ಲಿವಿಂಗ್ ಅಲ್ಲಿ ಇದ್ರು ಅವರ ಸೊಸೆಯ ಫೋಟೋ ಅದು ಅಂತ ಹೇಳ್ಬಿಟ್ಟು ನಾವು ಅದನ್ನ ವಾದ ಮಾಡ್ತಾನೆ ಇದ್ವಿ. ಇದಾದ ನಂತರದಲ್ಲಿ ಆ ಕುಟುಂಬಸ್ಥರು ಕೂಡ ಹೇಳ್ತಾ ಇದ್ರು ವಸಂತ ಫೋಟೋನೇ ಇವರು ತೋರಿಸ್ತಾ ಇದ್ದಾರೆ ಅಂತೇಳಿ. ಇದರ ಸ್ಪಷ್ಟೀಕರಣ ಪಡೆದುಕೊಳ್ಳೋದಕ್ಕೆ ನಾನು ಏನು ಈ ಸುಜಾತ ಭಟ್ಟರನ್ನು ಕರೆ ಮಾಡಿದಾಗ ಒಬ್ಬ ವ್ಯಕ್ತಿ ಹಾಗೆ ಏಳು ಜನ ಇರಬೇಕು ಇಲ್ವಾ, ಇರ್ತಾರೆ, ಹೀಗೆ ಎಲ್ಲ ಪ್ರಶ್ನೆ ನಮ್ಮನ್ನ ತಿರುಗು ಪ್ರಶ್ನೆ ಕೇಳುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಹಾಗೆ ಏಳು ಜನ ಇರ್ತಾರೆ, ಅದ್ರಲ್ಲೂ ಕೂಡ ಈ ಒಂದು ಕೇಸ್ ಕೂಡ ಇರ್ಬೋದು. ಆದ್ರೆ ನಾನು ತೋರಿಸಿರುವಂತಹ ಫೋಟೋ ಏನಿದೆ ಅದು ನನ್ನ ಮಗಳ ಅನನ್ಯ ಅದೇ, ಅವಳು ಅವಳ ತಂದೆಯ ಹೋಲಿಕೆ ಆಗಿದ್ದಾಳೆ ಅಂತ ಹೇಳ್ಬಿಟ್ಟು ಸ್ಪಷ್ಟೀಕರಣ ಕೊಡುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಇದರ ಜೊತೆಗೆ ಅವರ ಮೇಲೆ ಇದ್ದಂತಹ ಏನು ಆರೋಪಗಳಿದ್ವು ಅಂದ್ರೆ ಒಂದು ಪೇಪರ್ಗೆ ಸಂದರ್ಶನ ಕೊಡುವಂತಹ ಸಂದರ್ಭದಲ್ಲಿ ಶ್ವಾನ ಪ್ರಿಯರು ಇವರೆಲ್ಲರೂ ಕೂಡ ಮಕ್ಕಳಿಲ್ಲದವರಿಗೆ ಶ್ವಾನಗಳೇ ಮಕ್ಕಳು ಅನ್ನೋ ಹಾಗೆ ಏನು ಬರೆದಿದ್ರು. ಆ ಸಂದರ್ಭದಲ್ಲಿ ನನ್ನ ಮಗು ಇತ್ತು, ಆದ್ರೆ ಅದನ್ನ ರಿವೀಲ್ ಮಾಡೋಕೆ ಆಗ್ತಿರ್ಲಿಲ್ಲ. ಒಂದೊಮ್ಮೆ ರಿವೀಲ್ ಮಾಡಿದ್ರೆ ನನ್ನ ಮಗುವಿನ ಪ್ರಾಣಕ್ಕೆ ಒಂದು ಸಂಸ್ಕಾರ ಇತ್ತು, ಹಾಗಾಗಿ ನಾನು ಯಾವುದೇ ರೀತಿಯಾದಂತಹ ಒಂದು ಮಾಹಿತಿಯನ್ನು ಹಂಚಿಕೊಂಡಿಲ್ಲ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದಾರೆ. ಜೊತೆಗೆ ನನ್ನ ಮಗಳು ಇದ್ಲು ಅನ್ನೋದಕ್ಕೆ ನನ್ನ ಬಳಿ ಬಲವಾದಂತಹ ಸಾಕ್ಷ್ಯಗಳಿದಾವೆ, ಆ ಎಲ್ಲಾ ಸಾಕ್ಷ್ಯಗಳನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಇಡುವಂತಹ ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈಗ ಸುಜಾತ ಭಟ್ ಅವರು ಕೂಡ ನಾನು ರಿಪಬ್ಲಿಕ್ ಕನ್ನಡಕ್ಕೆ ಹೇಳುವಂತಹ ಸಂದರ್ಭದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ್ರೆ ಈ ಫೋಟೋ ರಿವೀಲ್ ಆಗ್ತಿದ್ದಂಗೆನೆ ಈಗ ವಸಂತ ಅವರ ಕುಟುಂಬಸ್ಥರು ಕೂಡ ಒಂದು ಫೋಟೋವನ್ನ ತೋರಿಸಿದ್ದಾರೆ. ನನ್ನ ಮಗಳ ಫೋಟೋವನ್ನೇ ಇವರು ಅನನ್ಯ ಭಟ್ ಅಂತ ಹೇಳಿ ಸುಜಾತ ಭಟ್ ಅವರು ತೋರಿಸ್ತಿದ್ದಾರೆ, ಅದು ಸುಳ್ಳು ಅಂತ ಹೇಳ್ತಿದ್ದಾರೆ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು ಇದನ್ನ ತನಿಖೆ ನಡೆಸಿ ಇದರ ಸತ್ಯಾಸತ್ಯತೆಯನ್ನ ತಿಳಿಸಬೇಕಾಗಿರುವಂತದ್ದು. ಸ್ಮಿತಾ
ಈಗ ಆಕೆ ತನ್ನ ಬಳಿ ಸಾಕ್ಷ್ಯಗಳು ಇದೆ ಅಂತ ಹೇಳ್ತಿದ್ದಾರೆ, ಎಸ್ ಐ ಟಿ ಅಧಿಕಾರಿಗಳಿಗೆ ಇದನ್ನು ತಲುಪಿಸಿದ್ದಾರಾ? ಮೊದಲ ಪ್ರಶ್ನೆ. ಅವರ ವಕೀಲರಾದ ಮಂಜುನಾಥ್ ಕೂಡ ರಿಪಬ್ಲಿಕ್ ಕನ್ನಡದ ಬಳಿಯಲ್ಲಿ ಮಾತನಾಡಿದ್ರು, ಅವರಿಗೂ ಕೂಡ ಹೆಚ್ಚಿನ ಮಾಹಿತಿಗಳಿಲ್ಲ, ದಾಖಲೆ ಇದೆ ಅಂತ ಹೇಳಿದ್ದಾರೆ, ಅದರ ಆಧಾರದ ಮೇಲೆ ಅವ್ರ ಪರವಾಗಿ ವಕಾಲತ್ತು ವಹಿಸ್ತಿರೋದಾಗಿ ಹೇಳ್ತಿದ್ದಾರೆ. ಅಂದ್ರೆ ಸುಜಾತಾ ಭಟ್ ಅವರು ಒಂದಷ್ಟು ಸ್ಪಷ್ಟೀಕರಣ ನೀಡೋ ಪ್ರಯತ್ನ ಮಾಡಿದ್ರು ಕೂಡ ಈ ಕೇಸ್ನಲ್ಲಿ ಸಾಕಷ್ಟು ಅನುಮಾನಗಳು ಇನ್ನೂ ಬಾಕಿ ಉಳಿದಿದೆ. ಮುತ್ತಪ್ಪ,
ಸ್ಮಿತಾ ಇದು ಕೇವಲ ಬಾಯಿಯಲ್ಲಿ ಮಾತ್ರ ಇದನ್ನು ಹೇಳ್ತಿರುವಂತ ನನ್ನ ಬಳಿ ಎಲ್ಲಾ ಸಾಕ್ಷಿಗಳಿದಾವೆ ಅಂತ ಹೇಳಿ ನಾವು ವಿಚಾರ ತಾವು ಹೇಳಿದಾಗೆ ಸತ್ಯ. ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಸೂಕ್ತವಾದಂತಹ ದಾಖಲಾತಿಗಳನ್ನ ಕೊಟ್ಟಿಲ್ಲ, ಮಗಳ ಫೋಟೋನು ಕೂಡ ಸರಿಯಾಗಿ ತೋರಿಸಿರ್ಲಿಲ್ಲ. ಅವರ ಮಗಳೇ ಅನ್ನೋದಕ್ಕೆ ಅಥವಾ ಅನನ್ಯ ಭಟ್ ಅನ್ನೋ ಒಂದು ಯುವತಿ ಇದ್ಲು ಅನ್ನೋದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷಿಗಳನ್ನ ಎಸ್ ಐ ಟಿ ಅಧಿಕಾರಿಗಳೇ ಕೊಟ್ಟಿಲ್ಲ. ಹೋಗ್ಲಿ, ಎಸ್ ಐ ಟಿ ಅಧಿಕಾರಿಗಳು ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಅವರ ಪರವಾಗಿ ವಾದ ಮಾಡ್ತಿರುವಂತಹ ವಕೀಲ ಮಂಜುನಾಥ್ ಅವ್ರಿಗೂ ಕೂಡ ಕೇವಲ ತೋರಿಸಿದ್ದು ಒಂದು ಫೋಟೋ ಮಾತ್ರ. ಆ ಫೋಟೋನ ಹೊರತುಪಡಿಸಿದ್ರೆ ಅನನ್ಯ ಭಟ್ ಅವರ ಒಂದು ಏನು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತ ದಾಖಲಾತಿ ಆಗಿರ್ಬೋದು, ಅವರ ಜನನ ಪ್ರಮಾಣ ಪತ್ರ ಆಗಿರ್ಬೋದು, ಅಥವಾ ಅವರು ಮಣಿಪಾಲ್ ಮೆಡಿಕಲ್ ಕಾಲೇಜ್ಗೆ ಏನು ದಾಖಲಾತಿ ಪಡೆದುಕೊಂಡ್ರು ಆ ದಾಖಲಾತಿ ಅದ್ಯಾವುದನ್ನು ಕೂಡ ವಕೀಲರು ಕೂಡ ತೋರಿಸಿಲ್ಲ. ಹೀಗಾಗಿ ವಕೀಲರು ಕೂಡ ಸ್ಪಷ್ಟವಾಗಿ ಹೇಳಿದ್ರು, ನನಗೆ ಫೋಟೋ ಹೊರತುಪಡಿಸಿ ಯಾವುದೇ ರೀತಿಯಾದಂತಹ ದಾಖಲಾತಿಗಳು ನನ್ನ ಬಳಿ ಇಲ್ಲ, ಕೇವಲ ಮಾನವೀಯತೆಯ ದೃಷ್ಟಿಯಿಂದ ಮಾತ್ರ ನಾನು ಅವರಿಗೆ ಬೆಂಬಲವನ್ನು ಸೂಚಿಸಿದ್ದೇನೆ. ಸಪೋಸ್ ಏನಾದ್ರೂ ಅವರು ಸುಳ್ಳು ಹೇಳ್ತಾ ಇದ್ರೆ ಕಾನೂನು ರೀತಿಯಿಂದ ಅವರಿಗೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಮಂಜುನಾಥ್ ಅವರು ಕೂಡ ತಮ್ಮ ವಾದವನ್ನ ಮಂಡನೆ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಮತ್ತೊಂದು ಕಡೆ ಎಸ್ ಐ ಟಿ ಅಧಿಕಾರಿಗಳಿಗೆ ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಅಧಿಕೃತ ದಾಖಲಾತಿಗಳನ್ನ ಸುಜಾತ ಭಟ್ ಅವರು ನೀಡಿಲ್ಲ. ಯಾಕೆ ನೀಡಿಲ್ಲ ಅಂತಂದ್ರೆ ಅವರ ಬಳಿ ದಾಖಲಾತಿಗಳು ಇಲ್ಲ ಅನ್ನೋದು ಕೆಲವೊಂದಿಷ್ಟು ಜನರ ವಾದ ಆಗಿರುವಂತದ್ದು. ಆದ್ರೆ ಸುಜಾತ ಭಟ್ ಅವರು ಹೇಳ್ತಾ ಇದ್ರು, ನನ್ನ ಬಳಿ ಎಲ್ಲಾ ರೀತಿಯ ದಾಖಲಾತಿಗಳಿದ್ದಾವೆ, ತನಿಖೆ ನಡೆಸಲಿ, ಆಗ ನಾನು ಕೊಡ್ತೀನಿ ಅಂತೇಳಿ ಹೇಳ್ತಿರುವಂತದ್ದು. ಈಗ ನಮಗೆ ಕೊಟ್ಟಿರುವಂತಹ ಸ್ಪಷ್ಟೀಕರಣ ಕೂಡ ನಾವು ನೋಡ್ತಾ ಇದ್ವಿ, ಅದರಲ್ಲಿ ನನ್ನ ಮಗಳ ಫೋಟೋನೇ ನಾನು ತೋರಿಸಿದ್ದು, ಬೇರೆ ಯಾರ ಫೋಟೋನು ಕೂಡ ನಾನು ತೋರಿಸಲ್ಲ ಅಂತ ಹೇಳ್ಬಿಟ್ಟು ಕೂಡ ವಾದ ಮಾಡ್ತಿದ್ದಾರೆ. ಹೀಗಾಗಿ ಈ ಪ್ರತಿ ಹಂತದಲ್ಲೂ ಕೂಡ ಸುಜಾತ ಭಟ್ ಅವರ ಹೇಳಿಕೆಗಳೇನಿದ್ದಾವೆ ಅವುಗಳು ಸಾಕಷ್ಟು ಅನುಮಾನಕ್ಕೆ ದಾರಿ ಮಾಡಿಕೊಟ್ಟಿದ್ದಾವೆ. ಸದ್ಯಕ್ಕೆ ಆ ಎಲ್ಲಾ ಅನುಮಾನಗಳಿಗೆ ಸಂಬಂಧಪಟ್ಟಂತೆ ಸುಜಾತ ಭಟ್ ಅವರೇ ಉತ್ತರ ಕೊಡಬೇಕಾಗತ್ತೆ. ಸ್ಮಿತಾ.
ಆ ಇದ್ರ ಜೊತೆಯಲ್ಲಿ ನಿಮ್ ಜೊತೆ ಮಾತನಾಡುವಾಗ ಹೇಳ್ತಾರೆ ಒಂದೇ ಹೋಲಿಕೆಯ ಐದಾರು ಜನ ಇರ್ತಾರೆ ಅಂತ ಮಾತಿದೆ ಅಂತ. ಆದ್ರೆ ಒಂದು ಅನುಮಾನ ಇರೋದು, ಈಗ ಅನನ್ಯಾ ಭಟ್ ಅವರು ಜೊತೆಯಲ್ಲಿ ಸುಜಾತಾ ಭಟ್ ಅವರು ಕೇರ್ ಟೇಕರ್ ಆಗಿ ಕೆಲಸ ಮಾಡ್ತಿದ್ದ ಮನೆಯವರ ಸೊಸೆ, ಇವರಿಬ್ರು ಕೂಡ ಒಂದೇ ಹೋಲಿಕೆಯಲ್ಲಿ ಇರ್ಲಿಕ್ಕೆ ಹೇಗ್ ಸಾಧ್ಯ ಅಂತ ಹೇಳಿ.
ನಿಜ ಈ ವಿಚಾರಕ್ಕೆ ಸಂಬಂಧಪಟ್ಟು ಕೂಡ ನಾವು ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಸುಜಾತ ಭಟ್ ಅವರು ಸರಿಯಾದಂತಹ ಉತ್ತರವನ್ನ ಕೊಡ್ಲಿಲ್ಲ. ಅವರ ವಾದ ಏನಿತ್ತು ಆ ವಾದಕ್ಕೇನೆ ಅವರು ಸ್ಟಿಫನ್ ಆಗಿದ್ರು. ಅಂದ್ರೆ ನನ್ನ ಮಗಳ ಫೋಟೋ ನಾನು ತೋರಿಸಿದ್ದು, ಯಾವ ವಸಂತನ ಫೋಟೋ ಕೂಡ ನಾನು ತೋರಿಸಿಲ್ಲ. ನನ್ನ ಮಗಳು ನಾನು ಯಾರ ಜೊತೆಗೆ ಹಿಂದೆ ಲಿವಿಂಗ್ ಅಲ್ಲಿ ಇದ್ರೋ ಅವರ ಹೋಲಿಕೆಯಲ್ಲಿರುವಂತಹ ಮಗಳು. ಅವಳು ಹುಟ್ಟಿದಾಗ ಅವಳನ್ನು ಕೊಲೆ ಮಾಡೋದಕ್ಕೆ ನಮ್ಮ ಕುಟುಂಬಸ್ಥರು ಪ್ರಯತ್ನ ಪಟ್ಟರು. ಆಗ ನಾನು ಅವಳನ್ನ ರಕ್ಷಣೆ ಮಾಡೋದಕ್ಕೆ ಮಂಗಳೂರು ಮೂಲದವರಿಗೆ ನಾನು ಕೊಟ್ಟಿದ್ದೆ ಅನ್ನೋ ಒಂದು ವಿಚಾರ ಕೂಡ ಈಗ ರಿವೀಲ್ ಮಾಡಿರುವಂತದ್ದು. ಇದಾದ ನಂತರದಲ್ಲಿ ಇವರು ನೇರವಾಗಿ ಏನು ಬೇರೆ ಬೇರೆ ಭಾಗದಲ್ಲಿ ಇವರು ವಾಸ ಮಾಡ್ತಾರೆ. ಈಗ ಬೆಂಗಳೂರಿಗೆ ಬಂದು ಏನು ರಂಗಪ್ರಸಾದ್ ಅವರ ಕುಟುಂಬದಲ್ಲೂ ಕೂಡ ಸೇರ್ಪಡೆ ಆಗ್ತಾರೆ. ಹೀಗಾಗಿ ಈ ಫೋಟೋ ಸಂಬಂಧಪಟ್ಟಂತೆ ಈಗಾಗಲೇ ರಂಗಪ್ರಸಾದ್ ಅವರ ಕುಟುಂಬಸ್ಥರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಅದು ವಸಂತ ಅವರ ಫೋಟೋ, ಕಾಲೇಜ್ ಟೈಮ್ ಇದ್ದಂತಹ.